ದೇಹ ವೃಕ್ಷದೊಳೆರಡು ಪಕ್ಷಿಗಳಿಹವು ಎಂದಿಗೂ ಬಿಡದೆ ಪರಮ ಸ್ನೇಹದಿಂದಲಿ ಕರ್ಮಜ ಫಲಗಳುಂಬ ಜೀವಖಗ. ಶ್ರೀಹರಿಯುತ ಸಾರಭೋಕ್ತನು ದ್ರೋಹಿಸುವ ಕಲ್ಯಾದಿ ದೈತ್ಯ ಸಮೂಹಕೀವ ವಿಶಿಷ್ಟ ಪಾಪ ಕ್ಲೇಶವೆಲ್ಲರಿಗೆ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಇಪ್ಪತ್ತೇಳು. ದೇಹವೃಕ್ಷದೊಳೆರಡು ಪಕ್ಷಿಗಳಿಹವು ಎಂದಿಗೂ ಬಿಡದೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದೇಹಾಖ್ಯ ವೃಕ್ಷಗತ ಈಶಾಖ್ಯ ಪಕ್ಷಿ ಮತ್ತು ಜೀವಾಖ್ಯ ಪಕ್ಷಿಗಳ ವಿಚಾರವನ್ನು ದ್ವಾಸುಪರ್ಣ ಶ್ರುತ್ಯನುಸಾರ ತಿಳಿಸುತ್ತಾರೆ. ಸ್ಥೂಲ ದೇಹವೆಂಬ ವೃಕ್ಷದಲ್ಲಿ ಜೀವ ಮತ್ತು ಈಶ ಎಂಬ ಎರಡು ಪಕ್ಷಿಗಳು ವಾಸವಾಗಿವೆ. ಜೀವಾಖ್ಯ ಪಕ್ಷಿಯು ಅಪೂರ್ಣವಾದದ್ದು, ಈಶಾಖ್ಯ ಪಕ್ಷಿಯು ಪರಿಪೂರ್ಣವಾದದ್ದು. ಇವೆರಡೂ ಪಕ್ಷಿಗಳು ಪರಸ್ಪರ ಮಿತ್ರತ್ವದಿಂದ ಇವೆ. ಈಶಾಖ್ಯ ಪಕ್ಷಿಯು ಸರ್ವೋತ್ತಮವಾಗಿದ್ದು ಬಿಂಬ ರೂಪದಿಂದ ಇದೆ. ಜೀವಾಖ್ಯ ಪಕ್ಷಿಯು ಈಶಾಖ್ಯ ಪಕ್ಷಿಯ ಅಧೀನವಾಗಿದ್ದು ಅದಕ್ಕೆ ಪ್ರತಿಬಿಂಬಭೂತವಾಗಿದೆ. ಈಶಾಖ್ಯ ಪಕ್ಷಿಯು ಜೀವಾಖ್ಯ ಪಕ್ಷಿಯನ್ನು ಬಿಡದೆ ಅನಾದ್ಯನಂತ ಕಾಲದಿಂದಲೂ ಜೀವನಿಂದ ವಿಯೋಗರಹಿತವಾಗಿದೆ. ಜೀವೇಶರ ಈ ಭೇದವನ್ನು ಹೇಳುವ ದ್ವಾಸುಪರ್ಣ ಶ್ರುತಿಯೇ ಇದಕ್ಕೆ ಪ್ರಮಾಣವು. ದ್ವಾಸುಪರ್ಣ ಸಯಜ ಸುಖಯ ಸಮಾನಂ ವೃಕ್ಷಂ ಪರೀಕ್ಷ್ಯ ಸ್ವಜಾತೆ ತರಸ್ಯ ಪಿಪ್ಪಲಂ ಸ್ವಾದತ್ಯ ನಶ್ಯನ್ಯನ್ಯೂ ಅಭಿಜಾಕಶೀತಿ. ಭಾವಪ್ರಕಾಶಿಕ ವ್ಯಾಖ್ಯಾನದಲ್ಲಿ ದೇಹ ವೃಕ್ಷವೆಂಬ ಪದಕ್ಕೆ ಸ್ವರೂಪ ದೇಹವೆಂದು ತೆಗೆದುಕೊಳ್ಳಬೇಕೆಂದು ಹೇಳಿರುವರು. ಅನಾದಿ ಕರ್ಮಜನ್ಯವಾದ ಫಲಗಳನ್ನು ಜೀವಾಖ್ಯ ಪಕ್ಷಿಯು ಭುಂಜಿಸುವುದು. ಸ್ಥೂಲ ದೇಹದಲ್ಲಿ ಲಿಂಗಭಂಗಾನಂತರ ಕರ್ಮ ವಿಮೋಚನೆ, ತದನಂತರ ಮುಕ್ತಿ ಸ್ಥಿತಿಯಲ್ಲಿ ಜೀವರು ಈಶಾಧೀನರಾಗಿ ಮುಕ್ತಿ ಸುಖವನ್ನು ಅನುಭವಿಸುವರು. ಇಲ್ಲಿ ಪ್ರಾಕೃತ ಕರ್ಮಗಳ ಭೋಕ್ತೃತ್ವವಿಲ್ಲ. ಇದರಿಂದ ಸ್ಥೂಲ ದೇಹಾಖ್ಯ ವೃಕ್ಷಗತ ಜೀವಾಖ್ಯ ಪಕ್ಷಿಗೆ ಕರ್ಮ ಫಲಾನುಭವ. ಮುಕ್ತಿಯಲ್ಲಿಯೂ ಸಹ ಜೀವಾಖ್ಯ ಪಕ್ಷಿಯು ಈಶಾಖ್ಯ ಪಕ್ಷಿಗೆ ಅಧೀನವಾಗಿದ್ದು ಮುಕ್ತಿ ಸುಖವೆಂಬ ಫಲವನ್ನು ಉಣ್ಣುವುದು ಎಂದು ಅನ್ವಯ ಮಾಡಿಕೊಳ್ಳಬೇಕು. ತ್ರಿಗುಣಗಳ ಸಂಬಂಧದಿಂದ ಕರ್ಮಾನುಭವ, ಇದನ್ನೇ ಕರ್ಮಜ ಫಲಗಳು ಎಂದಿದ್ದಾರೆ. ಕರ್ಮ ರೂಪವಾದ ಶುಭ ಫಲ, ಮಿಶ್ರ ಫಲ, ಅಶುಭಗಳೆಂಬ ಪಿಪ್ಪಲ ಫಲವನ್ನು ಈಶನು ಜೀವರಿಗೆ ಉಣಿಸುತ್ತಾನೆ. ತಿನ್ನುವ ಜೀವಾಖ್ಯ ಪ ಹಕ್ಕಿ ಬಡವಾಗಿದೆ. ಸರ್ವಸಾರ ಭೋಕ್ತವಾದ ಈಶಾಖ್ಯ ಪಕ್ಷಿ ಕರ್ಮ ಫಲಗಳನ್ನು ಉಣ್ಣದೆ ಕೇವಲ ಸಾಕ್ಷಿಯಾಗಿದೆ. ಅದು ಕೃಶವಾಗಿಲ್ಲ, ಶಶ್ವದೇಕ ಪ್ರಕಾರವಾಗಿದೆ. ಜೀವೇಶರ ಭೇದ ಜ್ಞಾನಕ್ಕೆ ಇದಕ್ಕಿಂತಲೂ ಪ್ರಮಾಣ ಬೇಕೇ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.